Hello friends, welcome to Bharati's Hobby. ಸ್ನೇಹಿತರೆ, ನಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳಲಿಕ್ಕೆ ನಮಗೆ ಹಲವಾರು ಸರಳ ಉಪಾಯಗಳಿವೆ. ನೋಡಿ, ನೀವು ತಂದ ಬೆಂಡೆಕಾಯಿ ಬೆಳೆದಿದೆಯೇ, ಅಂದರೆ ಇದು ಹಾರ್ಡ್ ಆಗಿದೆಯೇ, ಇದನ್ನು ಸಾಂಬಾರು ಅಥವಾ ಪಲ್ಯ ಮಾಡಲಿಕ್ಕೆ ಸಾಧ್ಯವಿಲ್ಲವೇ? ಖಂಡಿತ ಇದನ್ನು ಎಸೆಯಬೇಡಿ. ಇದರಿಂದ ನೋಡಿ ನೀವು ಆರೋಗ್ಯಕಾರಿಯಾದ ನೀರು ಅಥವಾ ವಾಟರನ್ನು ತಯಾರಿಸಿ. ಆದರೆ ನೆನಪಿಡಿ, ನೀವು ತಂದ ಬೆಂಡೆಕಾಯಿ ಆರ್ಗ್ಯಾನಿಕ್ ಆಗಿರಬೇಕು ಅಥವಾ ನೀವೇ ಮನೆಯಲ್ಲಿ ಬೆಳೆದದ್ದಾಗಿರಬೇಕು ಅಥವಾ ಇದು ಪೆಸ್ಟಿಸೈಡ್ಸಿಂದ ಮುಕ್ತವಾಗಿದೆ ಅಂತ ಖಾತ್ರಿ ಮಾಡಿಟ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ನಾನೀಗ ಹಾರ್ಡಾದ ಅಂದರೆ ಪಲ್ಯ ಮಾಡಲಿಕ್ಕೆ ಯೋಗ್ಯವಾಗಿಲ್ಲದ ಎರಡು ಬೆಂಡೆಕಾಯಿಯನ್ನು ವಾಶ್ ಮಾಡಿ ಇಟ್ಕೊಂಡಿದ್ದೇನೆ. ಇದನ್ನೀಗ ಮೇಲಿನ ತೊಟ್ಟನ್ನು ತೆಗೆದುಹಾಕಿ ಮಧ್ಯದಲ್ಲಿ ಸೀಳಿ ಇಟ್ಕೊಳ್ತಾ ಇದ್ದೇನೆ. ನೋಡಿ, ಇದು ಎಷ್ಟು ಹಾರ್ಡಾಗಿದೆ, ಕಟ್ ಮಾಡಲಿಕ್ಕೂ ಕೂಡ ಆಗ್ತಾಯಿಲ್ಲ. ಇದರಿಂದ ಹಾಳಾದದ್ದನ್ನು ನಾವು ಸುಲಭವಾಗಿ ಗುರುತಿಸಬಹುದು. ಹೀಗೆ ಇವುಗಳನ್ನು ಮಧ್ಯದಲ್ಲಿ ಸೀಳಿ ಇಟ್ಕೊಂಡಿದ್ದೇನೆ. ನೋಡಿ, ಈಗ ಒಂದು ಗ್ಲಾಸ್ ಬೌಲನ್ನು ತೆಗೆದುಕೊಂಡಿದ್ದೇನೆ. ಅಂದರೆ ಸ್ವಚ್ಛವಾದ ಯಾವುದೇ ಬೌಲನ್ನು ನೀವು ತೆಗೆದುಕೊಳ್ಳಿ. ನೋಡಿ, ಇದಕ್ಕೆ ನೀವು ಬೇಕಾದಷ್ಟು ನೀರನ್ನು ಹಾಕ್ಕೊಳ್ಬಹುದು. ಈಗ ಸೀಳಿ ಇಟ್ಕೊಂಡ ಈ ಬೆಂಡೆಕಾಯಿಗಳನ್ನು ಇದರೊಳಗೆ ಹಾಕ್ತಾ ಇದ್ದೇನೆ. ನೋಡಿ, ಹೀಗೆ ಇದು ಓವರ್ ನೈಟ್ ಇರಲಿ, ಅಂದರೆ ಒಂದು ರಾತ್ರಿ ಇರಲಿ ಅಥವಾ ಒಂದು ಎಂಟರಿಂದ ಇಪ್ಪತ್ನಾಲ್ಕು ತಾಸುಗಳವರೆಗೂ ಕೂಡ ನೀವು ಇಡ್ಬೋದು. ನೋಡಿ ಫ್ರೆಂಡ್ಸ್, ಈ ರೀತಿ ಹಾರ್ಡಾದ ಬೆಂಡೆಕಾಯಿಗಳನ್ನು ನಾವು ಈ ರೀತಿ ಉಪಯೋಗಿಸ್ಕೊಳ್ಬೋದು. ಸಾಮಾನ್ಯವಾಗಿ ನಾವು ಮಾರ್ಕೆಟಿಂದ ತಂದಾಗ ಈ ಹಾ ಈ ಹಾರ್ಡಾದ ಬೆಂಡೆಕಾಯಿಗಳು ಸಿಕ್ಕಿದರೆ ನಾವು ಅಂಗಡಿಯವನಿಗೆ ಬೈತಾನೆ ಇರ್ತೇವೆ ಅಲ್ವೇ? ಇವುಗಳನ್ನು ಈ ರೀತಿ ಉಪಯೋಗಿಸ್ಕೊಂಡ್ರೆ ನೋಡಿ ನಮ್ಮ ಆರೋಗ್ಯವನ್ನು ನಾವು ಕಾಪಾಡ್ಕೊಳ್ಬೋದು. ನೋಡಿ, ಮಾರನೇ ದಿನ ಬೆಳಿಗ್ಗೆ ನಾನು ಈ ಬೌಲನ್ನು ಓಪನ್ ಮಾಡ್ತಾ ಇದ್ದೇನೆ. ನೋಡಿ ಫ್ರೆಂಡ್ಸ್, ಸುಮಾರು ಹತ್ತೆರಡು ಗಂಟೆಗಳಷ್ಟು ಅವಧಿ ಬೆಂಡೆಕಾಯಿ ಈ ನೀರಿನಲ್ಲಿದ್ದು ಅದರ ಎಲ್ಲ ಸತ್ವಗಳು ಈ ನೀರಿನಲ್ಲಿ ಬಿಟ್ಕೊಂಡಿದೆ. ಒಂದು ಸ್ವಚ್ಛವಾದ ಇಕ್ಕಳವನ್ನು ತೆಗೆದುಕೊಂಡು ನೋಡಿ ಈ ಬೆಂಡೆಕಾಯಿಗಳನ್ನು ನಿಧಾನವಾಗಿ ಎತ್ತಿ ಹಾಕಿ. ನೋಡಿ, ಅದರಲ್ಲಿರುವ ಲೋಳೆ ಕೂಡ ಈ ನೀರಿನಲ್ಲಿ ಸೇರಿಕೊಳ್ಳಲಿ. ಡಯಾಬಿಟಿಸ್ ಇರುವವರಿಗಂತೂ ಈ ನೀರು ವರದಾನವೇ ಆಗಿದೆ. ಹಾಗೆ ರಕ್ತಹೀನತೆ, ಎನಿಮಿಯಾ ಇರುವವರಿಗಂತೂ ಇದು ರಕ್ತದ ಮಟ್ಟವನ್ನು ಹೆಚ್ಚಿಸಲಿಕ್ಕೆ ತುಂಬ ಒಳ್ಳೆಯ ಉಪಾಯ. ಬೆಂಡೆಕಾಯಿಯಲ್ಲಿ ಬ್ಯಾಕ್ಟೀರಿಯಾ ವಿರೋಧಿ ಗುಣಗಳು ಹಾಗೂ ನಂಜು ನಿರೋಧಕ ಗುಣಗಳು ಇರುವುದರಿಂದ ಇದು ಗಂಟಲಿನ ಊತ ಮತ್ತು ಕಿರಿಕಿರಿಯನ್ನು ಕೂಡ ನಿವಾರಿಸುತ್ತೆ. ಈ ನೀರು ಕೊಲೆಸ್ಟ್ರಾಲ್ ಮಟ್ಟವನ್ನು ಕಡಿಮೆ ಮಾಡುವುದರಿಂದ ಹೃದಯದ ಆರೋಗ್ಯವನ್ನು ಪರಿಣಾಮಕಾರಿಯಾಗಿ ಕಾಪಾಡುವುದು. ಬೆಂಡೆಕಾಯಿಯಲ್ಲಿ ನಾರಿನಂಶವು ಅಧಿಕವಾಗಿರುವುದರಿಂದ ಇದು ಮಲಬದ್ಧತೆಗೆ ಪರಿಣಾಮಕಾರಿಯಾದ ಚಿಕಿತ್ಸೆಯಾಗಿದೆ. ಇದು ನೈಸರ್ಗಿಕ ವಿರೇಚಕವಾಗಿ ಕರುಳಿನ ಕ್ರಿಯೆಗಳನ್ನು ಇದು ಸರಾಗಗೊಳಿಸುವುದು.
ಬೆಂಡೆಕಾಯಿಯ ನೀರು ರೋಗ ನಿರೋಧಕ ಶಕ್ತಿಯನ್ನು ಬಲಪಡಿಸುವುದು, ಶೀತ ಜ್ವರದಂಥ ಯಾವುದೇ ಸಮಸ್ಯೆಗಳು ಬರದಂತೆ ತಡೆಯುವುದು. ಇದರಲ್ಲಿ ಇರುವಂಥ ಅಧಿಕ ಮಟ್ಟದ ವಿಟಮಿನ್ ಸಿ ಇದಕ್ಕೆ ಪ್ರಮುಖ ಕಾರಣವಾಗಿದೆ. ನೋಡಿ ಫ್ರೆಂಡ್ಸ್, ಹಾರ್ಡಾದ ಬೆಂಡೆಕಾಯಿಯನ್ನು ಎಸೆಯುವ ಬದಲು ಈ ರೀತಿಯಾಗಿ ಉಪಯೋಗಿಸ್ಕೊಂಡ್ರೆ ಬೆಂಡೆಕಾಯಿಯ ಎಲ್ಲ ಸತ್ವವನ್ನು ನಾವು ಇದರಲ್ಲಿ ಪಡಿಬೋದು ಅಲ್ವೇ? ತುಂಬ ಒಳ್ಳೆಯ ಉಪಾಯ ಅಲ್ವೇ? ಆದ್ದರಿಂದ ಈ ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್ ಮತ್ತು ರಿಲೇಟಿವ್ಸು ಕೂಡ ಶೇರ್ ಮಾಡಿ.